ಚೆನ್ನಾಗಿತ್ತಾ? ಎಲ್ಲಾರು ಭಾರಿ ಎಂಜಾಯ್ ಮಾಡಿದ್ರಪ್ಪ.
ಹೇಗಿತ್ತು ಮೂವಿ ಸರ್?
ತುಂಬಾ ಚೆನ್ನಾಗಿತ್ತು. ತುಂಬಾ ದಿವಸದ ನಂತರ shivanna ಒಂದು ಒಳ್ಳೆ ಸಿನಿಮಾ ಗಲ್ಫ್ ಅಲ್ಲಿ ನಮ್ಗೆಲ್ಲ ನೋಡ್ಲಿಕ್ಕೆ ಅವಕಾಶ ಸಿಕ್ತು. ಗಲ್ಫ್ ಕನ್ನಡ ಸಿನಿಮಾ. ಕತಾರ್ನಲ್ಲಿ ಸುಬ್ರಹ್ಮಣ್ಯ ಅಪ್ಪಾಗಿದ್ದು ನಾನು ಮಾತಾಡ್ತಾ ಇದ್ದೀನಿ. ಅಂಡ್ ನನ್ನ ಜೊತೆಗೆ ಕನ್ನಡ ಸಂಘದ ಉಪಾಧ್ಯಕ್ಷರು ರಮೇಶ್ ಇದ್ದಾರೆ, ಅಂಡ್ ಕನ್ನಡ ಸಿನಿಮಾದ ಅಭಿಮಾನಿ ಪ್ರಭು ಇದ್ದಾರೆ. ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಬಂದು ಸಿನಿಮಾ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಇದು ಪ್ರೀಮಿಯರ್ ಶೋ, ಫಸ್ಟ್ ಶೋ. ನಾವು ತುಂಬಾ ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡಿದ್ದೀವಿ. ಎಲ್ಲ ಕನ್ನಡಿಗರಿಗೆ ತುಂಬಾ thanks. 10 ವರ್ಷದಿಂದ ಕನ್ನಡ ಸಿನಿಮಾ ಇಲ್ಲಿ ಬರ್ತಾ ಇದೆ. ಇವಾಗ ರೆಗ್ಯುಲರ್ ಆಗಿ ಒಂದು 7 ಥಿಯೇಟರ್ ಸಿನಿಮಾ ಬಂದಿದೆ. ನಮ್ ಜೊತೆಗೆ ದೀಪಕ್ ಶೆಟ್ಟಿ ಇದ್ದಾರೆ, ಕನ್ನಡ ಸಂಘದ ಮಾಜಿ ಅಧ್ಯಕ್ಷರು.
ಬನ್ನಿ ಸರ್, ಬನ್ನಿ, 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 ಬನ್ನಿ.
ಅವರು ಕನ್ನಡ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ.
ದೀಪಕ್ ಶೆಟ್ರು,
ಕನ್ನಡ ಸಂಘದ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಸಂದೀಪ್ ರೆಡ್ಡಿ ಇದ್ದಾರೆ.
ಸಂದೀಪ್ ಅಣ್ಣ, ಬನ್ನಿ ಬನ್ನಿ.
ಕನ್ನಡ ಸಂಘ ಮಾಜಿ ಅಧ್ಯಕ್ಷರು ಮಹೇಶ್ ಗೌಡ್ರ ಜೊತೆಗಿದ್ರು. ಈಗ ತುಂಬಾ ಚೆನ್ನಾಗಿ ಸಿನಿಮಾ ನಾವೆಲ್ಲ ಎಂಜಾಯ್ ಮಾಡಿದೀವಿ. ಎಲ್ಲರದ್ದು ಫೀಡ್ಬ್ಯಾಕ್.
ಹೌಸ್ಫುಲ್ ಆಗ್ಬಿಟ್ಟಿತ್ತು.
ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ಸಿನಿಮಾ ಕತಾರ್ ಬಂದಿದ್ದು ತುಂಬಾ ಸಂತೋಷ ಆಗ್ತಾ ಇದೆ. So wish all the best. Ranagal mass ಆಗಿದೆ. ಎಲ್ಲ ಕನ್ನಡ ಅಭಿಮಾನಿಗಳು ತುಂಬಾ ಖುಷಿ ಪಟ್ಟಿದ್ದಾರೆ. So wish all the best.
Sandeep, Deepak Shetty.
Typical Shivarajkumar film, ತುಂಬಾ ಚೆನ್ನಾಗಿತ್ತು. ನಾವು ಬರೋದು ಸ್ವಲ್ಪ ಲೇಟ್ ಆಯ್ತು, I think ಒಂದು 15 ನಿಮಿಷ ಲೇಟ್ ಅಂತ ಅನ್ಸುತ್ತೆ. I think it's a mass film ಅಂತ ಜನರಿಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
Thank you. ಎಲ್ಲ ನಾಳೆ ನೋಡಿ ಸಿನಿಮಾನ, ಇನ್ನೂ ಒಂದು ವಾರ ಇರುತ್ತೆ. ಅಂಡ್ the mall ಅಲ್ಲಿ special show organised, so thanks to the mall and Alma and management team the mall. Thank you very much.
ಒಳ್ಳೆ ಮೂವಿ, ವರ್ತ್, ನೋಡ್ಬೋದು.
Acting, direction, story.
Sequence ಚೆನ್ನಾಗಿ ಬಂದಿದೆ. ಆಕ್ಷನ್ ಮೂವಿ ಸಖತ್ ಒಳ್ಳೆ ಫ್ಲೋ ಅಲ್ಲಿ ಹೋಗಿದೆ.
ಥಿಯೇಟರ್ ಆಲ್ಮೋಸ್ಟ್ ಫುಲ್ ಆಗಿತ್ತು. ಎಲ್ಲ ಕನ್ನಡಿಗರು ಎಂಜಾಯ್ ಮಾಡ್ಬಿಟ್ರು ಇಲ್ಲಿ.
ಕ್ಲೈಮ್ಯಾಕ್ಸ್
ವೆರಿ ಚೆನ್ನಾಗಿತ್ತು. Thanks for Subbu sir, arrangement ಎಲ್ಲ ಮಾಡಿದ್ದಕ್ಕೆ. Very nice. Thank you. Doctor ವಿಷ್ಣುವರ್ಧನ್ಗೆ.